ಸ್ವಲ್ಪ ವೈಫ್ ಬಂದ್ರಿ ನೀವ್ ಬನ್ನ ಇಲ್ಲ ಗೇಟ್ ಐತೆ ನಿಮ್ಮ ಹತ್ರ ಗೇಟ್ ಇಲ್ಲ ಐತೆ ರಾಜ್ಯದ ಉಪಮುಖ್ಯಮಂತ್ರಿಗಳು ಈ ರಾಜ್ಯದ ಹಿರಿಯ ರಾಜಕಾರಣಿ ನನಗೆ ಬಹಳ ಸೆನ್ಸ್ ಇದೆ ನಾನು ಜೆ ಪಿ ನಡ್ಡಂಗಿಂತ ಸೆನ್ಸನ್ನು ಹೊಂದಿದ್ದೀನಿ ಅವರಿಗಿಂತ ನನ್ನ ಹತ್ರ ಸಾಮಾನ್ಯ ಜ್ಞಾನ ಜಾಸ್ತಿ ಇದೆ ನಾನೇನ್ ಮುಟ್ಟಾಳ ಅಲ್ಲ ಅನ್ನುವಂತಹದ್ದನ್ನ ಹೇಳ್ತಾ ಹೇಳ್ತಾ ಸಂವಿಧಾನವನ್ನ ಬದಲಾಯಿಸಿ ಆದರೂ ಮುಸ್ಲಿಂ ಮೀಸಲಾತಿಯನ್ನ ತರೊಂದೇ ತರ್ತೀನಿ ಅಂತ ಹೇಳಿಕೆ ಕೊಟ್ಟಿರುವಂತ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ವಿರುದ್ಧ ಇವತ್ತು ನಾವು ಅಂಬೇಡ್ಕರ್ ಪ್ರತಿಮೆ ಮುಂದೆ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ ಬಂಧುಗಳ ಇವತ್ತು ಸಂವಿಧಾನ ಅಂತ ಹೇಳಿದ್ರೆ ಎಲ್ಲರಿಗೂ ಒಂದೇ ಅದು ಬಡವ ಇರಲಿ ಬಲ್ಲಿದ ಇರಲಿ ಯಾರೇ ಇರಲಿ ಅದಕ್ಕೆ ಸಂವಿಧಾನಕ್ಕೆ ಬದ್ಧರಾಗಿ ನಡ್ಕೋಬೇಕು ಯಾರು ಸಂವಿಧಾನಕ್ಕಿಂತ ದೊಡ್ಡವರಲ್ಲ ಅನ್ನುವಂಥದ್ದನ್ನ ಭಾರತದ ಪ್ರಜಾಪ್ರಭುತ್ವ ಒಪ್ಕೊಂಡಿರುವಂತ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಿರುವಂತ ಎಲ್ಲ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಅಡಿಯಲ್ಲಿ ಬರುವಂತ ಒಬ್ಬ ಉಪಮುಖ್ಯಮಂತ್ರಿ ಇವತ್ತು ಸಂವಿಧಾನವನ್ನೇ ಬದಲಾಯಿಸಿ ನಾನು ಧರ್ಮಾಧಾರಿತ ಧರ್ಮಾಧಾರಿತ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಅನ್ನ ಕೊಟ್ಟೆ ಕೊಡ್ತೀವಿ ಅಂತ ಹೇಳಿಕೆ ಕೊಟ್ಟಿರೋದನ್ನ ವಿರೋಧಿಸಿ ಇವತ್ತು ನಾವು ಮಾಡ್ತಾ ಇದೀವಿ ಈಗಾಗಲೇ ಕಾಂಗ್ರೆಸ್ ಪಕ್ಷ ಪ್ರಾರಂಭದಲ್ಲಿ ಸ್ವಾತಂತ್ರ್ಯಕ್ಕೆ ಬಂದ ನಂತರ ಮುನ್ನೂರ ಎಪ್ಪತ್ತನೇ ವಿಧಿಯನ್ನು ತಂದು ಜಮ್ಮು ಕಾಶ್ಮೀರದಲ್ಲಿ ಸಂವಿಧಾನವನ್ನೇ ಬೇರೆ ಮಾಡಿದಂಥದ್ದು ನಮ್ಮೆಲ್ಲರಿಗೂ ನೆನಪಿದೆ ಅದಕ್ಕಾಗಿ ಕಳೆದ ನಾಲ್ಕು ವರ್ಷಗಳ ಹಿಂದಿನವರೆಗೆ ಮುನ್ನೂರ ಎಪ್ಪತ್ತನೇ ವಿಧಿ ಜಮ್ಮು ಕಾಶ್ಮೀರದಲ್ಲಿ ಏನಿತ್ತು ಅಲ್ಲಿ ಸಂವಿಧಾನವನ್ನೇ ಚಾಲನೆ ಮಾಡಿರಲಿಲ್ಲ ಎರಡನೇ ರಾಜ್ಯವನ್ನಾಗಿ ಜಮ್ಮು ಕಾಶ್ಮೀರವನ್ನು ಬಿಟ್ಟರೆ ಇವತ್ತು ಕರ್ನಾಟಕವನ್ನ ಆ ರೀತಿಯಲ್ಲಿ ಮಾಡಕ್ಕೆ ಹೊರಟಿರುವಂತ ಕಾಂಗ್ರೆಸ್ ಕುತಂತ್ರದ ವಿರುದ್ಧ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸಂವಿಧಾನ ಎಲ್ರಿಗೂ ಒಂದೇ ಹೇಗೆ ಕೊಟ್ಬಿಡ್ತಾರೆ ನಾಲ್ಕು ಪರ್ಸೆಂಟು ಧರ್ಮಾಧಾರಿತ ರಿಸರ್ವೇಷನ್ ಹೇಗೆ ಮಾಡ್ಲಿಕ್ಕೆ ಸಾಧ್ಯ ಇದೆ ಇವತ್ತು ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲ ಯಾರೊಬ್ಬ ಸಾಮಾನ್ಯ ನಾಗರಿಕನು ಒಪ್ಪದೇ ಇರುವಂತ ರೀತಿಯಲ್ಲಿ ಧರ್ಮಾಧಾರಿತ ರಿಸರ್ವೇಶನ್ ಕೊಡಕ್ಕೆ ಏನು ಹೊಲ್ಟಿದ್ದಾರೆ ಇವರ ರಾಜಕೀಯ ಬೆಳೆಸ್ಕೊಳ್ಳೋದಕ್ಕೆ ಬೆಳೆಯನ್ನ ಬೆಳೆಸ್ಕೊಳ್ಳೋದಿಕ್ಕೆ ವಿಧಾನಸಭೆಯಲ್ಲಿ ನಾನು ಒಂದು ಅಧಿಕಾರ ತೆಗೆದುಕೊತೀನಿ ಇವತ್ತು ಧರ್ಮವನ್ನ ಏನು ಮುಸಲ್ಮಾನರಿಗೋಸ್ಕರ ರಿಸರ್ವೇಶನ್ ಸಂವಿಧಾನವನ್ನ ತಿದ್ದುಪಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ ಅದರ ವಿರುದ್ಧ ಇವತ್ತು ನಮ್ಮ ಹೋರಾಟ ಈಗಾಗಲೇ ಹನಿ ಡ್ರಾಪ್ ಅಲ್ಲಿ ಒಬ್ಬರನ್ನ ಇನ್ವಾಲ್ವ್ ಮಾಡಿದ್ದಾರೆ ಎನ್ನುವಷ್ಟು ಮಟ್ಟಿಗೆ ಆರೋಪವನ್ನು ಕಾಂಗ್ರೆಸ್ ಹೊತ್ಕೊಂಡಿದೆ ಸಿಡಿ ಫ್ಯಾಕ್ಟರಿ ಮಾಲೀಕ ಯಾರು ಅನ್ನುವಷ್ಟು ಇವತ್ತು ಕಾಂಗ್ರೆಸ್ಸಿನ ಒಳಗೆ ನಡೀತಾ ಇದೆ ಅಂತ ಸಂದರ್ಭದಲ್ಲಿ ಸನ್ಮಾನ್ಯ ಉಪ ಮುಖ್ಯಮಂತ್ರಿಗಳು ಧರ್ಮದಾರೀರ್ಥ ಏನು ವಿಭಜನೆ ಮಾಡಿದ್ದಾರೆ ಅವರ ವಿರುದ್ಧ ಸುಮೋಟೋ ಕೇಸ್ ದಾಖಲಾಗಲೇಬೇಕು ಸಂವಿಧಾನವನ್ನು ಸಂವಿಧಾನವನ್ನ ಅಂತ ಅಂತ ಹೇಳಿರುವಂತ ಟಿಕೆ ಶಿವಕುಮಾರ್ ವಿರುದ್ಧ ಈಗಾಗಲೇ ಕೇಸನ್ನು ಸುಮೋಟೋ ದಾಖಲು ಮಾಡ್ಕೋಬೇಕಾಗಿತ್ತು ಮಾಡಿಲ್ಲ ಅಂದ್ರೆ ತಕ್ಷಣವೇ ಸುಮೋಟೋ ದಾಖಲು ಮಾಡಿಕೊಳ್ಳಿ ಅವರ ವಿರುದ್ಧ ಏನೋ ಅವರು ಪ್ರತಿಜ್ಞಾವಿಧಿ ತೆಗೆದುಕೊಂಡಿದ್ರು ಪ್ರಮಾಣ ವಚನ ಏನು ತೆಗೆದುಕೊಂಡಿದ್ರು ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತೀನಿ ಅಂತ ಆ ರೀತಿಯಲ್ಲಿ ಮಾಡಿಲ್ಲ ಅವರನ್ನು ಉಪಮುಖ್ಯಮಂತ್ರಿ ಸ್ಥಾನದಿಂದ ವಜಾ ಮಾಡಬೇಕು ಮತ್ತೆ ಅವರನ್ನು ಬಂಧಿಸಿ ತಕ್ಷಣವೇ ಬಂಧಿಸಬೇಕಂದ್ರೆ ಸಂವಿಧಾನವನ್ನು ಬದಲಾಯಿಸ್ತೀನಿ ಅಂತ ಹೇಳಿದ್ದಾರೆ ಆ ರೀತಿಯಲ್ಲಿ ಹೇಳಿಕೆ ಕೊಟ್ಟಿರುವಂತ ಡಿ ಕೆ ಶಿವಕುಮಾರ್ ವಿರುದ್ಧ ಕ್ರಮ ತಗೋಬೇಕು ಅಂತ ಹೇಳಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್ ಕಾಂಗ್ರೆಸ್ ರಾಷ್ಟ್ರೀಯ ಸಂವಿಧಾನ ಪ್ರತಿಯನ್ನ ಹಿಡಿದು ಮಾತಾಡ್ತಾರೆ ಸರ್ ಈಗ ಇವ್ರು ನೋಡಿದ್ರೆ ಸಂವಿಧಾನ ಬದಲಾಯಿಸ್ತಾ ಮಾತಾಡ್ತಾಯಿದಾರೆ ಅಂದ್ರೆ ಬರೀ ನೀನು ನೋಡೋ ಮಾತ್ರ ಪ್ರತಿಯನ್ನು ಹಿಡಿದು ಮಾತಾಡ್ತಾ ಇದ್ದಾರೆ ಹೌದು ರಾಜೀವ್ ಗಾಂಧಿಯವರು ಸಂವಿಧಾನ ರಾಹುಲ್ ಗಾಂಧಿಯವರು ಯಾವುದನ್ನ ಜೋಬಲ್ ಇಟ್ಟು ಓಡಾಡ್ತಾರೆ ಕಾನ್ಸ್ಟಿಟ್ಯೂಷನ್ ಅನ್ನುವಂತ ಮೊದಲನೇ ಪ್ಯಾರ ಏನು ಮೊದಲನೇ ಪೇಜ್ ಇದೆ ಅದನ್ನೇ ಜೋಬಲ್ಲಿ ಇಟ್ಕೊಂಡು ಓಡಾಡ್ತಾರೆ ಅವರೇ ಪಕ್ಷದ ಉಪ ಮುಖ್ಯಮಂತ್ರಿ ಈ ರೀತಿ ಸಂವಿಧಾನವನ್ನ ಬದಲಾಯಿಸ್ತೀನಿ ಅಂತಾರೆ ಹಾಗಾಗಿ ಹೇಳ್ತಿರೋದು ಸಂವಿಧಾನದ ಅಡಿಯಲ್ಲೇ ಕೆಲಸ ಮಾಡ್ತೀನಿ ಅಂತೇಳಿ ಶಾಸಕನಾಗಿಯೂ ಮಂತ್ರಿಯಾಗಿಯೋ ಪ್ರಮಾಣ ವಚನ ತೆಗೆದುಕೊಂಡಿದ್ದಾರೆ ಎರಡನ್ನೂ ಅವರು ನಿಭಾಯಿಸಿಲ್ಲ ಕರ್ತವ್ಯ ಲೋಪ ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಇವರನ್ನು ವಜಾ ಮಾಡಬೇಕು ಜೊ ಜೊತೆಗೆ ಹನಿ ಟ್ರಾಪ್ ಅಲ್ಲಿ ಯಾರು ಸಿಡಿ ಫ್ಯಾಕ್ಟ್ರಿ ಮಾಲೀಕ ಇದ್ದಾನೆ ಅದನ್ನ ಬಂಧಿಸಬೇಕು ಅಂತಿದೆ ಅದು ಎಲ್ಲ ಸುತ್ತಮುತ್ತ ಇವ್ರ ಸುತ್ತಾನೆ ಸುತ್ತ ಇದೆ ಆ ರೀತಿಯಲ್ಲಿ ಇರಬೇಕಾದ್ರೆ ಅದನ್ನ ಡೈವರ್ಟ್ ಮಾಡಕ್ಕೆ ಸಂವಿಧಾನವನ್ನ ಬದಲಾಯಿಸ್ತೀನಿ ಅನ್ನುವಂಥದನ್ನ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಹನಿ ಟ್ರಾಪಿನ ವಿಷಯವನ್ನ ಕಡಿಮೆ ಮಾಡಕ್ಕೆ ಇವತ್ತು ಸಂವಿಧಾನದ ತಿದ್ದುಪಡಿಯನ್ನ ಮಾಡ್ತೀನಿ ಅಂತ ಹೇಳಿಕೆ ಕೊಟ್ಟು ಅವರೇ ಸಿಗಾಕೊಂಡಿದ್ದಾರೆ ಎರಡೂ ಪ್ರಮಾಣ ವಚವನ್ನು ತೆಗೆದುಕೊಂಡಿರುವಂಥ ಡಿ ಕೆ ಶಿವಕುಮಾರ್ ಅವರನ್ನು ವಜಾ ಮಾಡಬೇಕು ವಂಚಿಸ್ಬೇಕು ಅಂತ ಆಗ್ರಹವನ್ನ ಮಾಡ್ತಾ ಇದ್ದೀನಿ ಅಲ್ಲ ಆ ಸಮಯದಲ್ಲಿ ಬಿಜೆಪಿ ನಾಯಕರು ಏನು ಸಂವಿಧಾನ ವಿರೋಧಿ ಹೇಳಿಕೆ ಕೊಟ್ಟಿದ್ರು ಸಂಸದಲ್ಲೇ ಒಬ್ರು ಕ್ಷಮಾಪಣೆ ಯಾಚನೆ ಮಾಡಿದ್ರು ಆ ರೀತಿಯಲ್ಲಿ ನಾನು ಮಾಡಿ ಸರಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ವಿ ಅಂತ ಸಂವಿಧಾನಕ್ಕಿಂತ ಯಾವುದೇ ಎಂ ಪಿ ಯಾವುದೇ ಮಂತ್ರಿ ದೊಡ್ಡವನಲ್ಲ ಇವತ್ತು ಆ ರೀತಿ ಇರಬೇಕಾದ್ರೆ ಉಪಮುಖ್ಯಮಂತ್ರಿಯೇ ಈ ರೀತಿ ಹೇಳಿಕೆ ಕೊಟ್ಟಿರೋದನ್ನ ಖಂಡಿಸಿ ಸಂವಿಧಾನ ಎಲ್ರಿಗೂ ಒಂದೆ ಎಲ್ಲೆಲ್ಲ ಒಂದೊಂದ್ಸಲ ಈ ತರ ತಲೆ ತೆರಕುವಂತ ಹೇಳಿಕೆಯನ್ನ ನಮ್ಮ ಪಕ್ಷದಲ್ಲೂ ಹಿಂದೆ ಆಗಿದ್ದನ್ನ ನೆನಪಿದೆ ಆ ಸಂದರ್ಭದಲ್ಲಿ ನಮ್ಮ ಕೇಂದ್ರ ನಾಯಕರು ಮಧ್ಯ ಭಾಗವಹಿಸಿ ಸಂಸತ್ತಲ್ಲಿ ಹೇಳಿಕೆಯನ್ನು ಕೊಡಿಸಿದ್ರು ಅದೇ ರೀತಿಯಲ್ಲಿ ಇವತ್ತು ಯಾವುದನ್ನ ಹೇಳಿಕೆ ಕೊಟ್ಟು ಇವತ್ತು ಸಂವಿಧಾನವನ್ನು ಬದಲಾಯಿಸ್ತೀನಿ ಎಂದಿದ್ದಾರೆ ಹಾಗಾಗಿ ಆ ರೀತಿಯ ಡಿ ಕೆ ಶಿವಕುಮಾರ್ ವಿರುದ್ಧ ಕ್ರಮಕ್ಕೆ ಆಗ್ರಹವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ